ಗಿಲ್ಲಿ ನಟ ಅವರೇ, ಗೆಲುವಿನ ಹಾದಿಯಲ್ಲಿರುವ ನಿಮಗೆ ಅಭಿನಂದನೆಗಳು. ನಿಮ್ಮ ಬಿಗ್ ಬಾಸ್ ಪಯಣದ ನಿಮ್ಮ ಯಶಸ್ಸಿನ ಸಂಭ್ರಮದಲ್ಲಿ ನಾವು ಸಹ ಭಾಗಿಯಾಗಿದ್ದೇವೆ ಓಟ್ ಹಾಕುವ ಮುಖಾಂತರ. ಕರ್ನಾಟಕದ ಜನ ಬಹಳಷ್ಟು ಕಾಯ್ತಾ ಇರೋದೇ ಬಿಗ್ ಬಾಸ್ ಮನೆಯಲ್ಲಿ ಈ ಪ್ರೋಮಕ್ಕೆ. ಇಲ್ಲಿ ಗಿಲ್ಲಿ ಬರ್ತಿದ್ದಂತೆಯೇ ಜನಗಳು ಗಿಲ್ಲಿ ಗಿಲ್ಲಿ ಅಂತ ಕೂಗ್ತಾ ಇದ್ದಾರೆ, ನೋಡ್ಬೋದು ನೀವು ಸಹ. ಇಲ್ಲಿ ಬಿಗ್ ಬಾಸ್ ಒಂದು ವಾಕ್ಯ ಹೇಳ್ತಾರೆ ಗಿಲ್ಲಿ ಬಗ್ಗೆ, ಆಟದ ದಿಕ್ಕನ್ನು ಯಾವುದೇ ಸಂದರ್ಭದಲ್ಲೂ ಬದಲಾಯಿಸಲು ತಾಕತ್ತಿರುವುದು ಒಬ್ಬ ಜೋಕರ್ಗೆ ಮಾತ್ರ ಅಂತೇಳಿ. ಇನ್ನು ಗಿಲ್ಲಿ ಹೇಳೋದು, ಮೀಟ್ ಇದ್ರೆ ಲಡಾಯಿಸು, ಮುಂದೆ ಬಂದು ಉಡಾಯಿಸು, ಜೊತೆಗಿದ್ದು ಕಡಾಯಿಸ್ಬೇಡ ಅಂತೇಳಿ. ನಾನಿವತ್ತು ನಿಮ್ಮನ್ನೆಲ್ಲ ನೋಡಿ ತುಂಬ ಎಮೋಷನ್ ಆಗಿಬಿಟ್ಟೆ. ಮನಿಗೂ ಅಭಿಮಾನಿಗೂ ಏನು ವ್ಯತ್ಯಾಸ ಅಂದರೆ, ಮನಿ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಅಭಿಮಾನಿ ಒಂದ್ಸಲ ಬಂದರೆ ಹೋಗೋ ಮಾತೇ ಇಲ್ಲ ಅಂತೇಳಿ. ಇನ್ನು ಇನ್ನೊಂದಿಷ್ಟು ಗಿಲ್ಲಿ ಹೇಳಿರುವ ಮಾತುಗಳನ್ನು ನೀವು ಎಪಿಸೋಡಲ್ಲೇ ನೋಡಬೇಕು. ಗಿಲ್ಲಿ ಮೇಲಿರುವ ಜನಗಳ ಪ್ರೀತಿಯನ್ನು ಒಮ್ಮೆ ನೋಡಿ. ವೋಟ್ ಫಾರ್ ಗಿಲ್ಲಿ ಗಿಲ್ಲಿ ಅಂತೇಳಿ ಕೂಗ್ತಾ ಇದ್ದಾರೆ ಜನಗಳು, ತಮ್ಮ ಪ್ರೀತಿನ ತೋರಿಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಜನರನ್ನ ನಗಿಸೋಕೆ ಎಂಟರ್ಟೈನ್ಮೆಂಟ್ ಮಾಡಿದರೆ, ಇನ್ನು ಗಿಲ್ಲಿನ ಗೆಲ್ಸೋಕೆ ಜನರು ಓಟಿನ ಮುಖಾಂತರ ಪ್ರೀತಿಯಿಂದ ಗಿಲ್ಲಿನೇ ಗೆಲ್ಬೇಕಂತೇಳಿ ನೋಡ್ಬೋದು. ಇಲ್ಲಿ ಒಬ್ಬರು ಅಭಿಮಾನಿ ಸಹ ತಮ್ಮ ತೋಳ ಮೇಲೆ ಗಿಲ್ಲಿಯ ಚಿತ್ರ ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ. ಬಹುಶಃ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಬಿಗ್ ಬಾಸ್ ಬಂದ ಮೇಲೆ ಎಷ್ಟು ಜನರ ಪ್ರೀತಿ ಸಂಪಾದನೆ ಮಾಡಿದಂದ್ರೆ, ಈ ಹಿಂದಿನ 11 ಸೀಸನ್ಗಳೇ ಒಂದು ಲೆಕ್ಕ ಆದರೆ ಈ 12ನೇ ಸೀಸನ್ ಒಂದು ಲೆಕ್ಕ ಆಗ್ತದ. ಆ ಲೆವೆಲಲ್ಲಿ ಈ ಗಿಲ್ಲಿ ಹವ ಇದೆ. ಯಾಕೆಂದರೆ ಬಿಗ್ ಬಾಸಲ್ಲಿ ಇಷ್ಟು ದಿನ ಹೆಂಗಾಗ್ಯದಂದ್ರೆ, ಬಿಗ್ ಬಾಸಲ್ಲಿ ಲಾಸ್ಟ್ ಕೊನೆ ಎರಡನೇ ವಾರದಲ್ಲೂ ಗೆಲ್ಲೋರು ಯಾರು ಅಂತೇಳಿ ಗೊತ್ತಾಗ್ತಿತ್ತು. ಆದರೆ ಈ ಬಿಗ್ ಬಾಸಲ್ಲಿ ಈ ಸೀಸನ್ 12ನೇ ಬಿಗ್ ಬಾಸಲ್ಲಿ ಸ್ಟಾರ್ಟಿಂಗ್ 1, 2, 3 ವಾರಗಳಲ್ಲಿ ಗೆಲ್ಲೋರು ಯಾರು ಅಂತೇಳಿ ಗೊತ್ತಾಗ್ತದಂದ್ರೆ ಹೆಂಗಿರ್ಬೇಕು ಗಿಲ್ಲಿ ಹವ. ಬಿಗ್ ಬಾಸ್ ಅಭಿಮಾನಿಗಳ ಪ್ರಕಾರ, ಕನ್ನಡ ಜನತೆಯ ಪ್ರಕಾರ ಆಲ್ರೆಡಿ ಬಿಗ್ ಬಾಸ್ ಸೀಸನ್ 12ನ್ನು ಗಿಲ್ಲಿ ಗೆದ್ದಾಗಿದೆ. ಬಹುಶಃ ಇನ್ನೇನಿದ್ರು ಸುದೀಪ್ ಸರ್ ಬಂದು ಕೈ ಎತ್ತಿ ಟ್ರೋಫಿ ಕೊಡೋದೊಂದೇ ಬಾಕಿ ಇದೆ ಭಾನುವಾರ. ಇನ್ನು ವೋಟಿಂಗ್ ಅಂತೂ ಕೇಳಲೇಬಾರ್ದು. ಇಷ್ಟು ಸೀಸನ್ಗಳಲ್ಲಿ ಯಾರೂ ಅಷ್ಟು ವೋಟ್ ಪಡೆದಿರಬಾರ್ದು. ಅಷ್ಟೊಂದು ವೋಟ್ಗಳನ್ನು ಗಿಲ್ಲಿ ಒಬ್ಬತೆ ಈ ಸೀಸನ್ನಲ್ಲಿ ಪಡಿತಾರಂತ ನನಗನ್ನಿಸ್ತದ. ಇನ್ನು ಗಿಲ್ಲಿ ಹೇಟರ್ಸ್ಗಳಿಗೆ ಗಿಲ್ಲಿ ಗೆಲ್ಲೋದಿಷ್ಟ ಆಗಲ್ಲ, ಇರಲಿ, ಈ ಸಂಭ್ರಮದಲ್ಲಿ ಅವ್ರನ್ನೆಲ್ಲ ಯಾಕೆ ನೆನೆಸ್ಕೊಳ್ಳೋದು? ಇನ್ನು ಬಿಗ್ ಬಾಸ್ ಉಳಿದಿರೋದು ಕೇವಲ ಮೂರೇ ಮೂರು ದಿನ.
ವಿನ್ನರ್ ಯಾರು, ರನ್ನರ್ ಯಾರು ಅಂತೇಳಿ ಪ್ರತಿಯೊಬ್ಬರಿಗೆ, ಇಡೀ ಕರ್ನಾಟಕದ ಜನತೆಗೆ, ಬಿಗ್ ಬಾಸ್ ಅಭಿಮಾನಿಗಳಿಗೆ ಎಲ್ರಿಗೂ ಭಾನುವಾರ ಗೊತ್ತಾಗ್ತದ. ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರುವ ಜನಗಳ ಖುಷಿ ನೋಡಿ. ಗಿಲ್ಲಿ ಬದಲು ತಾವೇ ಗೆದ್ದಷ್ಟು ಖುಷಿ ಪಡ್ತಾ ಇದ್ದಾರೆ. ಯಾಕೆಂದರೆ ಅವರೆಲ್ಲ ಪ್ರತಿಯೊಬ್ಬರು ಗಿಲ್ಲಿ ಗೆಲ್ಲಿ ಅಂತೇಳಿ ವೋಟ್ ಮಾಡಿರ್ತಾರೆ, ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಬಂದಿರ್ತಾರೆ. ಆದ್ರಿಂದ ಅವರಿಗೂ ಸಹ ನಮ್ಮ ಕಂಟೆಸ್ಟೆಂಟ್ ಗೆದ್ನಲ್ಲ ಅನ್ನೋ ಒಂದು ಫೀಲ್ ಇದೆ ಅನ್ನಿಸ್ತದ ಅವ್ರ ಮನಸ್ಸಲ್ಲಿ. ಗಿಲ್ಲಿ ಬರೀ ಗೆಲ್ಲೋದಷ್ಟೇ ಅಲ್ಲ, ಹಿಂದಿನ ಸೀಸನ್ಗಳಲ್ಲಿ ಯಾರೂ ಗೆದ್ದಿರಬಾರ್ದು ಅಷ್ಟು ಓಟ್ಗಳನ್ನು ಪಡೆದು ಈ ಸೀಸನಲ್ಲಿ ಗಿಲ್ಲಿ ಗೆಲ್ತಾನೆ. ಇನ್ನು ಈ ಥರ ಸಂಭ್ರಮ ಇನ್ನು ಮೂರು ಜನದಿದೆ. ಗಿಲ್ಲಿದಂತೂ ಪ್ರೋಮೋ ಬಂದಿದೆ, ಅಶ್ವಿನಿ ಹಾಗೂ ರಘು ಅವ್ರದ್ದು. ಇದಾದ ನಂತರ ಮಿಡ್ ವೀಕ್ ಎಲಿಮಿನೇಟ್ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಯಾರು ಹೋಗಬಹುದು ಅಂತೇಳಿ ನೋಡಬೇಕು. ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳು ಪ್ರತಿಯೊಬ್ಬರು ತಮ್ಮಲ್ಲಿ ತಮಗೆ ಅನಿಸಿದ ಮೂರು ಮೂರು ಆಸೆಗಳನ್ನು ಬಿಗ್ ಬಾಸಲ್ಲಿ ಕೇಳಿದರು. ಅದರಂತೆ ಗಿಲ್ಲಿ ನಿನ್ನೆ ಫಸ್ಟ್ ಕೇಳಿರುವಂಥ ಆಸೆ ನಲ್ಲಿ ಮೂಳೆ ಊಟ. ನಿನ್ನೆ ಆಲ್ರೆಡಿ ಆ ಒಂದು ಆಸೆನ ನೆರವೇರಿಸಿದರು ಬಿಗ್ ಬಾಸ್. ರಘು ಅವರ ಆಸೆಯಂತೆ ಮಗನ ಜೊತೆ ಸ್ವಿಮ್ಮಿಂಗ್ ಪೂಲಲ್ಲಿ ಈಜು ಹೊಡಿಬೇಕಂತೇಳಿ, ಅದರಂತೆ ಮಗನ ಕರೆಸಿ ಅವ್ರ ಆಸೆಯನ್ನು ಸಹ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡಲು ಬಿಟ್ಟು ನೆರವೇರಿಸಿದರು ಬಿಗ್ ಬಾಸ್. ನೀವೆಲ್ಲ ಗಮನಿಸಿದ್ದೀರಿ ಅನ್ಕೊಂತೀನಿ, ಗಿಲ್ಲಿ ಸ್ಟೇಜ್ ಮ್ಯಾಗ ಬಂದಾಗ ಜನರ ರಿಯಾಕ್ಷನ್ ಹೇಗಿತ್ತು, ಬೇರೆ ಸ್ಪರ್ಧಿಗಳು ಸ್ಟೇಜ್ ಮೇಲೆ ಬಂದಾಗ ಆಗ ಜನರ ರಿಯಾಕ್ಷನ್ ಹೇಗಿತ್ತು ಅಂತೇಳಿ ಅದ್ರ ಮೇಲೆ ಗೊತ್ತಾಗ್ತದ ರಿಸಲ್ಟ್ ಏನಂತೇಳಿ. ಮೊನ್ನೆ ಎಪಿಸೋಡಲ್ಲಿ ತಮಗೆ ಒಂದಿಷ್ಟು ಟೈಟಲ್ಗಳನ್ನು ಕೊಟ್ಕೊಂಡಿದ್ರಲ್ಲ ಮನೆ ಸ್ಪರ್ಧಿಗಳು, ಅದರಂತೆ ಗಿಲ್ಲಿ ತಾನು ಪಳಾರ್ ಗಿಲ್ಲಿ ಅಂತೇಳಿ ಟೈಟಲ್ನ ಕೊಟ್ಕೊಂಡು ಒಂದಿಸು, ಇನ್ನೊಂದಿಸು ಹ್ಯಾಶ್ಟ್ಯಾಗ್ ಹಾಕ್ತಾ ಕೆಲವೊಂದಿಷ್ಟು ಬರ್ಕೊಂಡಿದ್ದ. ಗಿಲ್ಲಿಯ ಹಿಂದ್ಗಡೆ ಕಾಣುವಂಥ ದೊಡ್ಡ ಸ್ಕ್ರೀನ್ LED ಸ್ಪರ್ಧೆಯಲ್ಲಿ ಪಳಾರ್ ಗಿಲ್ಲಿ ಅಂತಲೇ ಬಂದಿರ್ತದೆ, ನೋಡ್ಬೋದು ನೀವು ಸಹ ಬಂದಿದೆ. ಗಿಲ್ಲಿ ಬಿಗ್ ಬಾಸಿಗೆ ಬಂದಲ್ಲ, ಗಿಲ್ಲಿಯ ಫಾಲೋವರ್ಸ್ ಆಗ ಇನ್ಸ್ಟಾಗ್ರಾಮಲ್ಲಿ 1,18,000 ಒಳಗಡೆ ಏನು ಹೊರಗಡೆ ಇದ್ದರು. ಆದರೆ ಈಗ ಬಿಗ್ ಬಾಸ್ ಬಂದ ಮೇಲೆ ಸುಮಾರು 115 ದಿನದಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 15 ಲಕ್ಷ ಫಾಲೋವರ್ಸ್ನ ಸಂಪಾದನೆ ಮಾಡ್ತಾನೆ ಗಿಲ್ಲಿ. ಈಗ ಸದ್ಯ ಪ್ರೆಸೆಂಟ್ 1.3 ಏನೋ ಇದ್ದಾರೆ. ಇನ್ನು ಖಂಡಿತವಾಗ್ಲೂ ಇನ್ನೂ 2-3 ಲಕ್ಷ ಆಗೇ ಆಗ್ತಾರೆ ಭಾನುವಾರದೊಳಗಡೆ ಅಂತ ಅನಿಸ್ತದೆ. ಗಿಲ್ಲಿ ಹಿಂದಿನ ದಿನಗಳಲ್ಲಿ ಎಷ್ಟೋ ದಿನಗಳ ಕಾಲ ಕಷ್ಟಪಟ್ಟಿದ್ದಕ್ಕೆಲ್ಲ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಅಂದುಕೊಂಡದ್ದಕ್ಕಿಂತ ಜಾಸ್ತಿನೇ ಫಲ ಸಿಗುತ್ತದಂತ ಅನಿಸ್ತದ. ಗಿಲ್ಲಿ ಹಿಂದ್ಗಡೆ ಇರುವ ಸ್ಕ್ರೀನಲ್ಲಿ ಸುಮಾರು ಫೋಟೋಗಳನ್ನು ಹಾಕ್ಯಾರ, ನೋಡ್ಬೋದು. ಕಾವ್ಯ ಹಾಗೂ ಗಿಲ್ಲಿ ಜೊತೆಗಿರೋದು, ರಕ್ಷಿತ್ ಹಾಗೂ ಗಿಲ್ಲಿ ಜೊತೆಗಿರೋದು. ನನಗೆ ಸ್ಪೆಷಲ್ ಅನಿಸಿದ್ದು, ಎಲ್ಲ ಸ್ಪರ್ಧಿಗಳು ಸ್ಟೇಜ್ ಮೇಲೆ ಬಂದಾಗ ಜನಗಳ ರಿಯಾಕ್ಷನ್ ಎಲ್ಲರದು ನೋಡಿದ್ದೀನಿ. ಆಗ ಆದರೆ ಗಿಲ್ಲಿ ಬಂದಾಗ ಜನರ ರಿಯಾಕ್ಷನ್ನೇ ಬೇರೆ ಇತ್ತು. ನೋಡ್ಬೋದು ನೀವು ಸಹ ಹೇಗಿದೆ ರಿಯಾಕ್ಷನ್ ಅಂತೇಳಿ. ಆ ಸ್ಟೇಜ್ ಮೇಲೆ ಗಿಲ್ಲಿ ಬದಲು ತಾವೇ ಇದೀವೇನೋ ಫೀಲ್ ಇದೆ. ಇಲ್ಲ, ನಮ್ಮವರೊಬ್ಬರಿದ್ದಾರೆ, ನಮಗೆ ಬೇಕಾದವರು, ನಮ್ಮ ಆತ್ಮೀಯರೊಬ್ಬರಿದ್ದಾರೆ ಅನ್ನೋ ಜನರ ರಿಯಾಕ್ಷನ್ ಮಾತ್ರ ತುಂಬ ಚೆನ್ನಾಗಿದೆ. ಗಿಲ್ಲಿ ಬಿಗ್ ಬಾಸಿಂದ ಜನರನ್ನ ಎಷ್ಟರ ಮಟ್ಟಿಗೆ ಪ್ರೀತಿ ಸಂಪಾದನೆ ಮಾಡಿದಂದ್ರೆ ನೋಡ್ಬೋದು, ಕೆಲವೊಬ್ಬರು ತಮ್ಮ ತೋಳ ಮೇಲೆ ಗಿಲ್ಲಿಯ ಟ್ಯಾಟೋವನ್ನು ಹಾಕ್ಸ್ಕೊಂಡಿದ್ದಾರೆ. ಇನ್ನು ಕೆಲವರು ಆಟೋ ಡ್ರೈವರ್ಸ್ಗಳು ಆಟೋ ಮೇಲೆ ಸ್ಟಿಕ್ಕರ್ ಮತ್ತು ಫೋಟೋವನ್ನು ಹಾಕ್ಸಿದ್ದಾರೆ. ಹಾಗೆ ಇನ್ನು ಕೆಲವರು ಬೀದಿ ಬೀದಿಗಳಲ್ಲಿ ಗಿಲ್ಲಿಯ ಕಟೌಟ್ ನೋಡ್ಬೋದು. ಕನ್ನಡ ಭಾಷೆಯಲ್ಲಿ ಅಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲಿ ಸಹ ಗಿಲ್ಲಿಯ ಸಾಂಗ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ. ನೋಡ್ಬೋದು, ಗಿಲ್ಲಿಯ ಸಾಂಗ್ ರಚನೆಯಾಗಿವೆ. ಅದು ಏನು ಅಂತಾರ, ಗಲ್ಲಿ ಗಲ್ಲಿಲು ಗಿಲ್ಲಿನೇ ಅವ ಅಂತ. ಟಿವಿ ನೋಡುವಂಥ ಮಕ್ಕಳನ್ನಿಂದ ಹಿಡಿದು ವಯಸ್ಸಾದವ್ರು ಕೇಳಿದರೂ ಸಹ ಗಿಲ್ಲಿನೇ. ಯಾರು ಗೆಲ್ಲಬೇಕು ಅಂದರೂ ಗಿಲ್ಲಿನೇ, ನಿಮಗೆ ಯಾರು ಇಷ್ಟ ಅಂದರೂ ಗಿಲ್ಲಿನೇ. ನಿನ್ನೆ ಎಪಿಸೋಡಲ್ಲಿ ನೋಡಿರ್ಬೋದು, ರಕ್ಷಿತಾ, ಧ್ರುವಂತ್, ಧನುಷ್ ಮತ್ತು ಕಾವ್ಯ ಅವರು ಮೂರು ಜನ ಈ ಬಿಗ್ ಬಾಸ್ ರೆಡಿ ಮಾಡಿರುವಂಥ ಸ್ಟೇಜ್ ಮೇಲೆ ಬಂದು ಹೋದರು. ಈ ಮೂರು ಜನರಲ್ಲಿ ನನಗಿಷ್ಟ ಆದದ್ದು ಸ್ವಲ್ಪ ಕಾವ್ಯ ಬಂದಾಗ ಜನರ ರಿಯಾಕ್ಷನ್ ಸ್ವಲ್ಪ ಚೆನ್ನಾಗಿತ್ತು ಅಂತ ಅನಿಸ್ತು. ಬೇರೆ ಸ್ಪರ್ಧಿಗಳು ಬಂದಾಗನೂ ರಿಯಾಕ್ಷನ್ ಇತ್ತು ಬಿಡು, ಆದರೆ ಹೇಳಿಕೊಟ್ಟಿರೋ ರಿಯಾಕ್ಷನ್ಗೂ ಮನಸ್ಸಿಂದ ಬಂದಿರೋ ರಿಯಾಕ್ಷನ್ಗೂ ಸ್ವಲ್ಪ ವ್ಯತ್ಯಾಸ ಇರ್ತದೆ ಅನ್ನಿಸ್ತದ. ಆದ್ದರಿಂದ ಆ ನಾಲ್ಕು ಜನರಲ್ಲಿ ಸ್ವಲ್ಪ ಕಾವ್ಯಂದು ಉತ್ತಮ ಅಂತ ನನಗನಿಸ್ತು. ಗಿಲ್ಲಿ ಬಿಗ್ ಬಾಸ್ ಸೀಸನ್ 12ನ್ನು ಗೆಲ್ಲಲಿ ಮತ್ತು ಗಿಲ್ಲಿ ಮುಂದಿನ ಜೀವನ ಯಾವಾಗಲೂ ಹೀಗೆ ಖುಷಿಯಿಂದ ಸಾಗಲಿ, ಜೀವನದಲ್ಲಿ ಅಂದುಕೊಂಡಿದ್ದೆಲ್ಲ ಆಗಲಿ, ಇನ್ನೂ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳುವೆ, ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿನೇ.